ನಿವೃತ್ತಿ ಜೀವನದಲ್ಲಿ ದೇವರು ಆರೋಗ್ಯ ಮತ್ತು ನೆಮ್ಮದಿಯನ್ನ ನೀಡಲಿ ಜಿ ಜಿಯಾ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಹಿಂದಿ ವಿಷಯ ಶಿಕ್ಷಕನಾಗಿ ಯಲ್ಲಪ್ಪ ಎಎಚ್ ಮೂವತ್ತೈದು ವರ್ಷಗಳ ಕಾಲ ಸೇವೆಯನ್ನ ದಿನಾಂಕ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೇವಾ ನಿವೃತ್ತಿ ಹೊಂದಿದರು. ಈ ಸಂದರ್ಭದಲ್ಲಿ ಜವಾಹರ್ ನವೋದಯ ವಿದ್ಯಾಲಯದ ಸಿಬ್ಬಂದಿ ವರ್ಗದವರಿಂದ ಹಿಂದಿ ವಿಷಯ ಬೋಧನೆ ಶಿಕ್ಷಕರಾದ ಯಲ್ಲಪ್ಪ ಅವರಿಗೆ ಹೃದಯ ಸ್ಪರ್ಶಿ ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಸಮಾರಂಭದ ಅಧ್ಯಕ್ಷತೆಯನ್ನ ಜವಾಹರ್ ನವೋದಯ ವಿದ್ಯಾಲಯದ ಪ್ರಾಚಾರ್ಯರಾದ ಜಿ ಜಯ ವಹಿಸಿ ಮಾತನಾಡ್ತಾ, ಹಿಂದಿ ಶಿಕ್ಷಕರಾಗಿ ಯಲ್ಲಪ್ಪ ಅವರು ಅನೇಕ ನವೋದಯ ವಿದ್ಯಾಲಯಗಳಲ್ಲಿ ಸೇವೆಯನ್ನ ಸಲ್ಲಿಸುತ್ತಾ ಬಂದದ್ದು. ನಮ್ಮ ಕುಕನೂರು ಪಟ್ಟಣದ ನವೋದಯ ಶಾಲೆಯಲ್ಲಿ ನಾಲ್ಕು ವರ್ಷ ಸೇವೆಯನ್ನ ಸಲ್ಲಿಸಿ ಇಂದು ಸೇವಾ ನಿವೃತ್ತಿಯನ್ನ ಹೊಂದಿದ್ದು ಇವರ ಸೇವೆ ಶ್ಲಾಘನೀಯವಾಗಿದೆ. ಈ ನಮ್ಮ ನವೋದಯ ವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ವಿಶೇಷ ಬೋಧನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಸೇವಾ ನಿವೃತ್ತಿ ಹೊಂದಿದ ಯಲ್ಲಪ್ಪ ಎಎಚ್ ಮಾತನಾಡ್ತಾ, ನನ್ನ ಮೂವತ್ತೈದು ವರ್ಷ ಸೇವೆಯಲ್ಲಿ ನನಗೆ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ವಿದ್ಯಾಲಯದ ಆಡಳಿತ ಮಂಡಳಿಯವರು ಹಾಗೂ ಶಿಕ್ಷಕ ಅತ್ಯಂತ ಅನ್ಯೋನ್ಯತೆಯಿಂದ ಆರೋಗ್ಯದಲ್ಲಿ ವ್ಯತ್ಯಾಸವಾದಾಗ ಕೂಡ ನನ್ನ ಮೇಲೆ ಯಾವುದೇ ಒತ್ತಡವನ್ನ ಹಾಕದೆ ಸಹಕರಿಸಿದ್ದಾರೆ. ವಿದ್ಯಾರ್ಥಿಗಳು ಸಹ ನಮ್ಮ ವಿದ್ಯಾಲಯದಲ್ಲಿ ಹೇಳಿದ ಪಾಠ ಪುಸ್ತಕಗಳ ಶಿಕ್ಷಣವನ್ನ ಉತ್ತಮವಾಗಿ ಅಭ್ಯಾಸದೊಂದಿಗೆ ಬಾಂಧವ್ಯವನ್ನ ಹೊಂದಿದ್ದಾರೆ ಎಂದು ತಿಳಿಸಿದರು. ಜವಾಹರ್ ನವೋದಯ ವಿದ್ಯಾರ್ಥಿಗಳು ಮಾತನಾಡಿದರು. ಜವಾಹರ್ ನವೋದಯದ ಆಡಳಿತ ಮಂಡಳಿಯವರು ಮತ್ತು ವಿದ್ಯಾರ್ಥಿಗಳು ಶಿಕ್ಷಕರಾದ ಯಲ್ಲಪ್ಪ ಅವರಿಗೆ ಅತ್ಯಂತ ಗೌರವದೊಂದಿಗೆ ಸನ್ಮಾನಿಸಿ ಸತ್ಕರಿಸಿದರು. ಈ ಸಂದರ್ಭದಲ್ಲಿ ಉಪಪ್ರಾಚಾರ್ಯರಾದ ರಾಜೇಶ್ ಎನ್, ಪ್ರಾಣೇಶ್ ಮರಿಸ್ವಾಮಿ, ವರಿಷ್ಠ ಶಿಕ್ಷಕರು ಎಸ್ಪಿ ಪೂಜಾರ್, ನಟರಾಜ್, ಅವಿನಾಶ್, ವೆಂಕಟೇಶ್ ಹಿರೇಮಠ, ಫಾತಿಮಾ, ಶಕುಂತಲಾ ಪೂಜಾರ್, ಆಂದಾನಯ್ಯ ಹಾಗೂ ಜವಾಹರ್ ನವೋದಯ ವಿದ್ಯಾಲಯದ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
Yallappa sir ತುಂಬ ಒಳ್ಳೆಯವರು. ಎಲ್ಲ ಏರಿಯಲ್ಲೂ ಕೋಪ್ರೇಷನ್ ಮಾಡುತ್ತಾರೆ. ಮತ್ತು ಅವർക്ക് ತುಂಬ ಸಮಸ್ಯೆ ಆಗಿದೆ ಒಂದು ಹೆಲ್ತ್, ಅದಕ್ಕೆ ಸ್ವಲ್ಪ ಅವ್ರಿಗೆ ಬೇಗ ಓಟಾಡೋದಕ್ಕೆ ಆಗಲ್ಲ. ಮತ್ತು ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಈವನ್ then ಎಲ್ಲ ಎಜುಕೇಷ್ನಲ್ ರಿಲೇಟೆಡ್ ಎಲ್ಲ ಆ್ಯಕ್ಟಿವಿಟೀಸು ಅವರೇ ಮಾಡುತ್ತಾರೆ. ಅವರ ಏರಿಯಲ್ಲಿ ಬೇರೆ ಯಾರು ಮಾಡಿಲ್ಲ. ಮತ್ತು ಅದರ್ ಆ್ಯಕ್ಟಿವಿಟಿ ಸ್ವಲ್ಪ ಹೆಲ್ಪ್ ಮಾಡಿ ಕೊಟ್ಟಿದ್ದಾರೆ. ಒಳ್ಳೆಯ ಮನುಷ್ಯರು. ಆದ ಭಾಷಾ ಎಲ್ಲ ಹಿಂದಿ ಕಾರ್ಯಾಲಯ ಎಲ್ಲ ಅವರೇ ಸ್ವಯಂ ಮಾಡಿದ್ದಾರೆ. ಎಲ್ಲ ಅಪ್ಲೋಡಿಂಗ್ ಕಳಿಸಿದ್ದಾರೆ. ಎಲ್ಲ ಆ್ಯಕ್ಟಿವಿಟೀಸ್ ಹಿಂದಿ ಪತ್ತೋಡ ಅದು ಎಲ್ಲ ಅವರೇ ಮಾಡಿದ್ದಾರೆ. ಬೇರೆ ಏನು ಸಮಸ್ಯೆ ಬಂದಿಲ್ಲ. ಸಾರ್ ಎಲ್ಲ ಏರಿಯಲ್ಲಿ ನಮ್ಗೆ ಹೆಲ್ಪ್ ಸಪೋರ್ಟ್ ಮಾಡ್ತಾರೆ.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಯಲ್ಲಪ್ಪ ಎಚ್.
ಹಾಂ ಸರ್, ಇವಾಗ ತಮ್ಮದು ವಯೋನಿವೃತ್ತಿ ಆಗ್ತೈತೆ ಅಂತ ಹೇಳಿ ಕೇಳ್ಪಟ್ವಿ.
ಹೌದು ಸರ್.
ತಾವು ಎಷ್ಟು ವರ್ಷಗಳ ಸುದೀರ್ಘ ಎಷ್ಟು ವರ್ಷ ಆಯ್ತು ಇವಾಗ ಸೇವೆ ಸಲ್ಸಕತ್ತು?
ಮೂವತ್ತೈದು ವರ್ಷ ಎರಡು ತಿಂಗಳಾಯಿತು.
ಎಲ್ಲೆಲ್ಲಿ ಸೇವೆ ಸಲ್ಲಿಸಿದ್ದೀರಿ ಸರ್ ತಾವು?
ನಮ್ಮದು ಫಸ್ಟ್ ವಿದ್ಯಾಲಯ ಬಳ್ಳಾರಿ, ಸೆಕೆಂಡ್ ಶಿವಮೊಗ್ಗ, ಮೂರನೇ ವಿದ್ಯಾಲಯ ದಾವಣಗೆರೆ, ಇದು ಕೊನೆ ವಿದ್ಯಾಲಯ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಒಟ್ಟು ಒಟ್ಟಾರೆ ಇವಾಗ ಎಷ್ಟು ವರ್ಷ ಸರ್ ಸೇವೆ ಸಲ್ಲಿಸಿ?
ಮೂವತ್ತೈದು ವರ್ಷ ಎರಡು ತಿಂಗಳು.
ಮೂವತ್ತು. ಯಾವ ವಿಷಯನ ಇದು ಮಾಡ್ತೀರಿ ಸರ್?
ನೈನ್ಟೀನ್ ಏಯ್ಟಿ ನೈನ್ದಲ್ಲಿ ಜಾಯ್ನ್ ಆಗಿದೆ.
ಹ್ಞೂ.
ತಮಗೆ ಎಲ್ಲಾ ಕಡೆಗೂ ವಿದ್ಯಾಭ್ಯಾಸ ಮಾಡ್ಕೊಂತ ಬಂದ್ರ ಕಡೆಯದಾಗಿ ನಮ್ಮ ಕುಕ್ನೂರು ನವೋದಯ ವಿದ್ಯಾಲಯದಲ್ಲಿ ಇವತ್ತಿನ ದಿವಸ ರಿಟೈರ್ಡ್ ಆಗಿದ್ದೀರಿ.
ನಿವೃತ್ತಿ. ಹೌದು.
ತಮಗೆ ಎಲ್ಲಾ ಸ್ಕೂಲಲ್ಲಿ ಮಾಡ್ಕೊಂತ ಬಂದಿರಲ್ಲ ಸರ್ ಇವಾಗ ಡ್ಯೂಟಿ, ತಮ್ಮ ಒಂದು ಸ್ವಲ್ಪ ಸಿಹಿ ಕಹಿ ಅನುಭವವನ್ನು ಹೇಳ್ತೀರಾ?
ಹ್ಞೂ. ಸಿಹಿ ಕಹಿ ಅನುಭವಗಳಂದರೆ ಬೇಕಾದಷ್ಟಿದಾವೆ ಅನುಭವಗಳು. ಈ ದೀರ್ಘ ಪ್ರಯಾಣದಲ್ಲಿ ಎಲ್ಲ ಕಡೆಗೂ ಒಳ್ಳೆಯ ಅನುಭವಗಳೇ ಹೆಚ್ಚಿದ್ದಾವೆ. ಕಹಿ ಅನುಭವಗಳಂತೂ ನಮ್ಮ ಇದರಲ್ಲಿ ಏನೂ ಇಲ್ಲ.
ಒಟ್-
ಎಲ್ಲ ಒಳ್ಳೆ ಒಳ್ಳೆ ಘಟನೆಗಳು, ಒಳ್ಳೆ ಸಂದರ್ಭಗಳು, ಒಳ್ಳೆ ಪರಿಸ್ಥಿತಿ, ಯಾವುದು ನೆಗೆಟಿವ್ ಯಾವುದೂ ಇಲ್ಲ.
ಒಟ್ಟಾರೆ ನಿಮಗೆ ಇಲ್ಲಿ ಸ್ಕೂಲಲ್ಲಿ ಎಲ್ಲರ ಒಂದು ಸಹಕಾರ ಎಲ್ಲಾ ರೀತಿಯಿಂದ ಯಾವ ತರ?
ನಾನು ಎಕ್ಸ್ಪೆಕ್ಟ್ ಮಾಡಲಾರ್ದ ಗಿಂತಲೂ ಹೆಚ್ಚಿಗೆ ಸಹಕಾರ ಎಲ್ಲರ ಕಡೆಯಿಂದಲೂ ಸಿಗುತ್ತೆ.
दौरान इन्होंने कई विद्यार्थियों की जिंदगी को संवारा है। इस शुभ अवसर पर मैं विद्यालय कोयर ग्रुप को आमंत्रित करना चाहता हूं इन्वोकेशन के लिए। Thank you.